ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಈ ಒಂದು ನಮ್ಮ ವಯಸ್ಸಿರುತ್ತಲ್ವಾ, 20 ರಿಂದ 29, 20 to 29. So ಈ ವಯಸ್ಸಲ್ಲಿ ನಮ್ಗೇನಾದ್ರೂ ಮದುವೆ ಆಗುವಂತ ಯೋಗ ಕ್ರಿಯೇಟ್ ಆಗಿರುತ್ತಾ ಅಥವಾ ಮದುವೆ ಆಗುತ್ತಾ, ಅದನ್ನು ಯಾವ ರೀತಿ ಯಾವ ತರ ನಾವು ನೋಡ್ಕೊಳ್ಬೇಕು, ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ನಿಮ್ಮಲ್ಲೊಂದು ಸಣ್ಣ ವಿಜ್ಞಾಪನೆ, ಇದೇ ತಿಂಗಳ 28ನೇ ತಾರೀಕಿಗೆ, ಓಕೆನಾ, 2025 ಏಪ್ರಿಲ್ ತಿಂಗಳ 28ನೇ ತಾರೀಕಿನಿಂದ ನಾವೊಂದು ಕ್ಲಾಸ್ ಮಾಡ್ತಾ ಇದ್ದೇವೆ, ಆನ್ಲೈನ್ ತರಗತಿ. ಇದು ಬಂದು ಜ್ಯೋತಿಷ ಪ್ರಿಡಿಕ್ಷನ್ ಟೆಕ್ನಿಕ್ ಕ್ಲಾಸ್ ಆಗಿರುತ್ತೆ. ಈ ಒಂದು ಕ್ಲಾಸಲ್ಲಿ ನೀವೇನಾದ್ರೂ ಜ್ಯೋತಿಷ ಕಲ್ತಿದ್ದೆ ಆದಲ್ಲಿ, ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ನಿಮ್ಗೆ ಎಡವಟ್ಟಾಗ್ತಾ ಉಂಟು, ತೊಂದರೆಗಳಾಗ್ತಾ ಉಂಟು ಅಂತ ಆದಲ್ಲಿ ನಾವು ಒಂದಷ್ಟು ಪ್ರಿಡಿಕ್ಷನ್ ಟೆಕ್ನಿಕ್ಸ್ಗಳನ್ನ ಹೇಳಿಕೊಡ್ತೇವೆ. ಅದರ ಮುಖಾಂತರ ನಿಮಗೆ ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ಅದು ಬಹಳ ಈಸಿ ಆಗುತ್ತೆ. ಈ ಒಂದು ಕ್ಲಾಸ್ ಏನಿರುತ್ತೆ ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ ವರೆಗೂ ಕೂಡ ಇರುತ್ತೆ. ಯಾರಿಗೆಲ್ಲ ಜ್ಯೋತಿಷದಲ್ಲಿ ಆಸಕ್ತಿ ಇದೆ, ಬೇಸಿಕ್ ಟು ಅಡ್ವಾನ್ಸ್ ಕಲಿಬೇಕನ್ನೋ ತೀವ್ರ ಇಚ್ಛೆ ಇದೆ, ಅದು ಒಂದೇ ಕ್ಲಾಸಲ್ಲಿ ಕಲಿಬೇಕನ್ನೋ ಇಚ್ಛೆ ಇದೆ, ಅವರೆಲ್ಲರೂ ಬಂದು ದಯವಿಟ್ಟು ನಮ್ಮವ್ರ ಜೊತೆಗೆ ಸೇರ್ಕೊಳ್ಬೋದು ಅಥವಾ ನಮ್ಮ ಕ್ಲಾಸಲ್ಲಿ ಬಂದು ಸೇರ್ಕೊಳ್ಳಿ, ಬಹಳ ಫೇವರಬಲ್ ಆಗುತ್ತೆ. ಅದರ ಜೊತೆಗೆ ಇಲ್ಲೆರಡು ನಂಬರ್ಗಳನ್ನು ಕೊಟ್ಟಿದ್ದೇನೆ, ದಯವಿಟ್ಟು ಈ ನಂಬರ್ಗೆ ಕರೆ ಮಾಡಿ ಅವರ ಹತ್ರ ಒಂದಷ್ಟು ಹೆಚ್ಚಿನ ವಿವರಣೆಗಳನ್ನ ಪಡೆದುಕೊಂಡು ನಿಮ್ಮ ಸೀಟನ್ನ ಹಿಂದೆ ಕಾಯ್ದಿರಿಸುವಂತ ಕೆಲಸ ಮಾಡಿ. ಈ ಒಂದು ಡೀಟೇಲ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ, ಅಲ್ಲಿ ಕೂಡ ನಂಬರ್ನ ಪಿಕ್ ಮಾಡ್ಬೋದು. ಆ ನಂತರ ಯಾರೆಲ್ಲ ಜ್ಯೋತಿಷ್ಯ ಕಲ್ತಿದ್ದೀರಾ ಅಥವಾ ಕಲಿಯುವಂತ ಇಚ್ಛುಕರು ನೀವಾಗಿರ್ತೀರಾ, ಒಳ್ಳೆ ರೀತಿಯಲ್ಲಿ ಪ್ರಿಡಿಕ್ಷನ್ ಮಾಡಬೇಕು, ಕನ್ಫ್ಯೂಷನ್ ಆಗ್ಬಾರ್ದು ಎನ್ನುವ ಇಚ್ಛೆ ನಿಮ್ಮಲ್ಲಿದೆಯಾ, ಹಾಗಾದ್ರೆ ಒಂದಷ್ಟು ಪ್ರಿಡಿಕ್ಷನ್ ಟೆಕ್ನಿಕ್ ಅನ್ನ ನಿಮ್ಮದಾಗಿರಿಸ್ಕೊಳ್ಳಿಕ್ಕೆ ಈ ಒಂದು ಅಪರ್ಚುನಿಟಿ ಅಥವಾ ಈ ಒಂದು ಅವಕಾಶವನ್ನ ದಯವಿಟ್ಟು ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಎಲ್ಲರೂ ಬಂದು ನಮ್ಮ ಜೊತೆಗೆ ಸೇರ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಈಗ ಬಂದ್ಬೇಡ ಮದುವೆ ವಿಚಾರಕ್ಕೆ. ಓಕೆ, ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಬೇಕು ನೀವೇನಂದ್ರೆ, ನೋಡಿ, ಒಂದು ದಶಾಭುಕ್ತಿ ನಡೀತಾ ಇರ್ತದೆ, ಪರವಾಗಿಲ್ಲ, ಅದು ಒಂದ್ ಸೈಡಲ್ಲಿ ಇರ್ಲಿ. ಬಟ್ ನಾನು ಸ್ಟಡಿ ಮಾಡಿದ ಪ್ರಕಾರ ಇದರಲ್ಲಿ ನಮ್ಮ ಒಂದು ವಯಸ್ಸಿನ ಸೀರೀಸ್ ಏನಿದೆ, ಏಜ್ ಸೀರೀಸ್, ಈಗ 10ರಿಂದ 19, 20ರಿಂದ 29, 30ರಿಂದ 39, 40ರಿಂದ 49, 50ರಿಂದ 59, ಆಸ್ ಆನ್. ಓಕೆ, ಸೊ ಇದು ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ ನನಗೆ ಬೇಕಾಗಿ ಅದು, ಅಥವಾ ಇದುವರೆಗೂ ಕೂಡ ನಾನು ನೋಡಿದ್ರಲ್ಲಿ ಇದು 100% ಅಕ್ಯುರೇಟ್ ಆದಂತಹ ಒಂದು ರಿಸಲ್ಟ್ ಅನ್ನ, ಔಟ್ಪುಟ್ ಅನ್ನ ಕೊಟ್ಟೇ ಕೊಡುತ್ತೆ.
ಈ ಟೆಕ್ನಿಕ್ ಅನ್ನ ನಾನು 2016ರಿಂದ ಯೂಸ್ ಮಾಡ್ತಾ ಇದ್ದೇನೆ. ಓಕೆ, ಇದರಲ್ಲಿ ಏನಾಗುತ್ತೆ ಅಂದ್ರೆ, ಈಗ 20ರ ಸೀರೀಸ್ ಅನ್ನ ತೆಗೆದುಕೊಂಡಾಗ ಅದರಲ್ಲಿ ಏನಾಗುತ್ತೆ, 20, 21, 22, 23 ಅಂದ್ರೆ 2 2 2 2, ಇದು ರಿಲೇಟೆಡ್ ಟು ಮೂನ್. ಹಾಗಾದ್ರೆ ಈ ಸಂದರ್ಭದಲ್ಲಿ ನಿಮ್ಮ ಜಾತಕದಲ್ಲಿ ಚಂದ್ರ ಆಲ್ಮೋಸ್ಟ್ ಆಕ್ಟಿವ್ ಆಗಿರ್ತಾನೆ, ಸಕ್ರಿಯನಾಗಿರ್ತಾನೆ. ಹಾಗಾದ್ರೆ ಜಾತಕದಲ್ಲಿ ಚಂದ್ರ ಯಾವ ಭಾವದಲ್ಲಿದ್ದಾನೆ, ಯಾವ ರಾಶಿಯಲ್ಲಿದ್ದಾನೆ, ಯಾವ ನಕ್ಷತ್ರದಲ್ಲಿದ್ದಾನೆ, ಅದರ ರಿಸಲ್ಟ್ ಅನ್ನ ಕೊಡ್ತಾನೆ. ಅವನ ಜೊತೆಗೆ ಯಾರಿದ್ದಾರೆ ಅದರ ರಿಸಲ್ಟ್ ಅನ್ನ ಕೊಡ್ತಾನೆ. ಆತ ಯಾವ ಭಾವ ಮತ್ತೆ ಯಾವ ರಾಶಿಯನ್ನ ತನ್ನ ಒಂದು ಏಳನೇ ದೃಷ್ಟಿಯಿಂದ ವೀಕ್ಷಣೆ ಮಾಡ್ತಾ ಇದ್ದಾನೆ, ಆ ರಿಸಲ್ಟ್ ಅನ್ನು ಸಮೇತ ಕೊಡ್ತಾನೆ. ಇದು 100% ಘಟನೆ ಘಟಿಸ್ತದೆ. ಅರ್ಥ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಜಾತಕವನ್ನು ಅಪ್ಲೈ ಮಾಡಿ ನೋಡಿ, ನಿಮ್ಮ ನಿಮ್ಮ ಜಾತಕವನ್ನು ನೋಡಿ ಟೆಕ್ನಿಕ್ಸ್ಗಳನ್ನು ಅಪ್ಲೈ ಮಾಡಿ ನೋಡಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ಮದುವೆ ಆಗಿದೆ ಅಲ್ವಾ. ಒಂದು ವಿಚಾರ ಏನ್ ಗೊತ್ತಾ, ನಾನ್ ನೋಡಿದ ಪ್ರಕಾರ ಮದುವೆಗೆ ಸಂಬಂಧಪಟ್ಟಂತೆ 20 ರಿಂದ 29 ಸ್ತ್ರೀಯರಿಗೆ ಜಾಸ್ತಿ ಮದುವೆ ಆಗಿರುವಂತದ್ದು, ಪುರುಷರಿಗೆ ಕಡಿಮೆ. ಸ್ತ್ರೀಯರಿಗೆ ಯಾಕಂದ್ರೆ ಸ್ತ್ರೀಯರು ಇದ್ದಾರೆ, ಅವ್ರಿಗೆ ಅವ್ರನ್ನ ಮನೆಯಿಂದ ಬೇಗ ಕಳಿಸ್ಕೊಡ್ಬೇಕನ್ನೋ ತೀವ್ರ ಇಚ್ಛೆ ತಂದೆ ತಾಯಿಯವರಲ್ಲಿ ಇರುತ್ತೆ. ಆನಂತರ ಜಾತಕದಲ್ಲಿ ಅಂತಹ ಒಂದು ಯೋಗ ಕೂಡಿ ಬಂದಾಗ 20 ರಿಂದ 29ರಲ್ಲಿ ಹೆಚ್ಚಾಗಿ ಸ್ತ್ರೀಯರೇ ಮದುವೆ ಆಗಿದ್ದನ್ನ ನಾನಂತೂ ನೋಡಿದ್ದೇನೆ. ಜಾತಕ ಕೂಡ ಹಾಕಿ ತೋರಿಸ್ತೇನೆ ನಿಮ್ಗೆ. ಪುರುಷರಿಗೆ ಯೋಗ ಇದ್ರೂ ಕೂಡ ಕೆಲವೊಂದು ಬಾರಿ ಅವರು ಅದನ್ನ ಪೋಸ್ಟ್ ಪೋನ್ ಮಾಡಿದ್ದು, ಅಥವಾ ಯೋಗ ಇದ್ದಾಗ ಅವರು ರಿಲೇಶನ್ಶಿಪ್ ಅಲ್ಲಿ ಬಿದ್ದದ್ದು, ಆನಂತರ ತಂಗಿಗೆ ಮದುವೆ ಆಗ್ಲಿ, ಅಕ್ಕನಿಗೆ ಮದುವೆ ಆಗ್ಲಿ, ಅಥವಾ ನಾನೊಂದು ನೆಲೆ ಕಂಡುಕೊಳ್ತೇನೆ, ಒಂದು ಮನೆ ಮಾಡಿಕೊಳ್ತೇನೆ, ಒಂದಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಕೊಳ್ತೇನೆ, ಆನಂತರ ಮದುವೆ ಆಗ್ತೇನೆ ಅಂತ ಅವರೆಲ್ಲ ಡಿಸೈಡ್ ಮಾಡ್ಕೊಂಡು, ಅಂದ್ರೆ ಪುರುಷರು ಮದುವೆಯನ್ನ ಡಿಲೇ ಮಾಡ್ಕೊಂಡದ್ದು ಇದೆ. ಅಂದ್ರೆ 30 ರಿಂದ 39 ಅಲ್ವಾ, ಆ ಸಮಯದಲ್ಲಿ ಅವ್ರಿಗೆ ಮದುವೆ ಆಗಿರುವಂತದ್ದನ್ನ ನಾನು ನೋಡಿದ್ದೇನೆ. ಓಕೆನಾ? ಎನಿವೆ, ಈಗ ಬಂದ್ಬೇಡ, ಅದಕ್ಕೆ ಸಂಬಂಧಪಟ್ಟಂತ ನಿಯಮಗಳು ಏನಿದೆ. ಸ್ತ್ರೀ ಅಥವಾ ಪುರುಷರಿಗೆ 20 ರಿಂದ 29ರ ವಯಸ್ಸಲ್ಲಿ ಮದುವೆ ಆಗಬೇಕಾದ್ರೆ ಈ ಕೆಳಗಿನ ನಿಯಮಗಳು ಅನ್ವಯವಾಗುತ್ತವೆ ಅಲ್ವಾ, ಅರ್ಥ ಮಾಡ್ಕೊಳ್ಳಿ. ಸ್ತ್ರೀಯರಿಗೆ ಕಳತ್ರಕಾರಕ ಶುಕ್ರ, ಪತಿಕಾರಕ ಕುಜ ಹಾಗೂ ಅವರ ಜಾತಕದ ಸಪ್ತಮಾಧಿಪತಿ ಇವರು ಕೆಲಸ ಮಾಡ್ತಾರೆ. ಓಕೆ, ಅರ್ಥ ಮಾಡ್ಕೊಳ್ಳಿ, ಇದನ್ನ ನೆನ್ಪಿಟ್ಕೊಳ್ಳಿ ಅಥವಾ ಬರೆದಿಟ್ಕೊಳ್ಳಿ. ಆನಂತರ ಪುರುಷರಿಗೆ ಕಳತ್ರಕಾರಕ ಶುಕ್ರ ಅಥವಾ ಸೆವೆಂತ್ ಲಾರ್ಡ್ ಸಪ್ತಮಾಧಿಪತಿ, ಅವರ ಲಗ್ನದಿಂದ ಸೆವೆಂತ್ ಲಾರ್ಡ್ ಅಲ್ಲಿ ಯಾರು ಇರ್ತಾನೋ ಅವನು. ಓಕೆ, ಆನಂತರ ನಿಮ್ಮ ವಯಸ್ಸು 20 ರಿಂದ 29ರಲ್ಲಿ ಚಂದ್ರ ಸಕ್ರಿಯನಾಗಿರ್ತಾನೆ, ಆಕ್ಟಿವ್ ಆಗಿರ್ತಾನೆ. ಅದೇ ರೀತಿ ಚಂದ್ರನ ರಾಶಿ ಕಟಕ ರಾಶಿ ಆಕ್ಟಿವ್ ಆಗಿರುತ್ತೆ, ಸಕ್ರಿಯವಾಗಿರುತ್ತೆ 20 ರಿಂದ 29ರಲ್ಲಿ. ಅದೇ ತರ ನಿಮ್ಮ ಜಾತಕದಲ್ಲಿ ಲಗ್ನದಿಂದ 4ನೇ ಮನೆ ಆಕ್ಟಿವ್ ಆಗಿರುತ್ತೆ. ಓಕೆನಾ? ಅರ್ಥ ಮಾಡ್ಕೊಳ್ಳಿ, ಬಹಳ ಈಸಿ. ಜ್ಯೋತಿಷ್ಯ ಬಲ್ಲವರಿಗೆ ಇದೆಲ್ಲ ಬಹಳ ಈಸಿಯಾಗಿ ಅರ್ಥ ಆಗುತ್ತೆ, ಏನು ತೊಂದರೆ ಇಲ್ಲ.
ಆನಂತರ ಚಂದ್ರನ ಜೊತೆಗೆ ಶುಕ್ರ ಅಥವಾ ಕುಜ ಅಥವಾ ಸಪ್ತಮಾಧಿಪತಿ, ಅರ್ಥ ಮಾಡ್ಕೊಳ್ಳಿ, ಚಂದ್ರನ ಜೊತೆಗೆ ಅಂದ್ರೆ ಯುತಿಯಲ್ಲಿ ಶುಕ್ರ, ಕುಜ ಅಥವಾ ಸೆವೆಂತ್ ಲಾರ್ಡ್ ಸಪ್ತಮಾಧಿಪತಿ ಬಂದಾಗ ಸ್ತ್ರೀಯರಿಗೆ 20 ರಿಂದ 29ರಲ್ಲಿ ಮದುವೆ ಆಗುವಂತಹ ಯೋಗ ಕ್ರಿಯೇಟ್ ಆಗುತ್ತೆ, ನೋಡ್ಕೊಳ್ಳಿ ಬೇಕಾದ್ರೆ. ಆನಂತರ ಚಂದ್ರನ ಜೊತೆಗೆ ಶುಕ್ರ ಅಥವಾ ಸಪ್ತಮಾಧಿಪತಿ ಬಂದಾಗ ಪುರುಷರಿಗೆ 20ರಿಂದ 29ರಲ್ಲಿ ಮದುವೆ ಯೋಗ ಒದಗಿ ಬರುತ್ತೆ. ಪುರುಷರಿಗೆ 20ರಿಂದ 20 ಮದುವೆ ಯೋಗ ಯಾವಾಗ ಬರುತ್ತೆ? ಚಂದ್ರನ ಜೊತೆಗೆ ಶುಕ್ರ ಇರಬೇಕು ಅಥವಾ ಸೆವೆಂತ್ ಲಾರ್ಡ್ ಇರಬೇಕು, ಆವಾಗ ಮದುವೆ ಯೋಗ ಕೂಡಿ ಬರುತ್ತೆ. ಆ ನಂತರ ಇವ್ರಿಗೆ ಏನಾಗುತ್ತೆ, ನಾಲ್ಕನೇ ಮನೆ ಅಥವಾ ಇಲ್ಲಿ ನೋಡ್ಕೊಳ್ಳಿ, ಆರನೆಯ ಸೆಂಟೆನ್ಸ್ ನೋಡ್ಕೊಳ್ಳಿ, ಫೋರ್ತ್ ಹೌಸ್ ನಾಲ್ಕನೇ ಮನೆ ಅಥವಾ ಕಟಕ ರಾಶಿಯಲ್ಲಿ ಶುಕ್ರ, ನಾಲ್ಕನೇ ಮನೆ ಲಗ್ನದಿಂದ ನಾಲ್ಕನೇ ಮನೆ ಅಥವಾ ಕಟಕ ರಾಶಿಯಲ್ಲಿ ಶುಕ್ರ, ಕುಜ ಅಥವಾ ಸಪ್ತಮಾಧಿಪತಿ ಇದ್ದರೂ ಸ್ತ್ರೀ ಮತ್ತೆ ಪುರುಷರಿಬ್ಬರಿಗೂ ಕೂಡ 20ರಿಂದ 29ರಲ್ಲಿ ಮದುವೆ ಆಗುವಂತಹ ಒಂದು ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಕರೆಕ್ಟ್ ಅರ್ಥ ಮಾಡಿ. ಆನಂತರ ಲಗ್ನದಲ್ಲಿ ಚಂದ್ರ ಇದ್ದುಕೊಂಡು ಸಪ್ತಮವನ್ನ ವೀಕ್ಷಣೆ ಮಾಡಿದಾಗ ಹಾಗೂ ಚಂದ್ರ ಶುಕ್ರ, ನಿಮ್ಮ ಜಾತಕದಲ್ಲಿ ಚಂದ್ರ ಎಲ್ಲಿದ್ದಾನೆ ಅವನು ಶುಕ್ರ, ಕುಜ ಅಥವಾ ಸಪ್ತಮಾಧಿಪತಿಯನ್ನ ವೀಕ್ಷಣೆ ಮಾಡಿದಾಗಲೂ ಸ್ತ್ರೀ ಅಥವಾ ಪುರುಷರಿಗೆ 20ರಿಂದ 29ರಲ್ಲಿ ಮದುವೆ ಆಗುವಂತಹ ಯೋಗ ಕ್ರಿಯೇಟ್ ಆಗುತ್ತೆ. ಟ್ರೈ ಮಾಡಿ ನೋಡ್ಬೋದು ಅಲ್ವಾ? ಅಂದ್ರೆ ಚಂದ್ರ ಸೆವೆಂತ್ ಹೌಸ್ ಅಲ್ಲಿ ಇದ್ದುಕೊಂಡು ಏಳನೇ ಮನೆ ನೋಡಿದಾಗಲೂ ಅಥವಾ ಅವನು ಸಪ್ತಮಾಧಿಪತಿ ಅಥವಾ ಕಳತ್ರಕಾರಕ ಶುಕ್ರ ಅಥವಾ ಪತಿಕಾರಕ ಕುಜನನ್ನ ನೋಡಿದಾಗಲೂ 20ರಿಂದ 29ರಲ್ಲಿ ಮದುವೆ ಆಗುವಂತಹ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಓಕೆ, ಆನಂತರ ಚಂದ್ರ ಸಪ್ತಮದಲ್ಲಿದ್ದಾಗ ಆಲ್ರೆಡಿ ಹೇಳಿದ್ದೇನೆ. ಆನಂತರ ಚಂದ್ರ ಮೇಷ ಮತ್ತೆ ವೃಶ್ಚಿಕ ರಾಶಿಯಲ್ಲಿದ್ದಾಗ, ಓಕೆ, ಚಂದ್ರ ಸಪ್ತಮದಲ್ಲಿದ್ದಾಗ ಅಥವಾ ಚಂದ್ರ ಮೇಷ ಅಥವಾ ವೃಶ್ಚಿಕ ರಾಶಿಯಲ್ಲಿದ್ದಾಗ ಸ್ತ್ರೀಯರಿಗೆ 20ರಿಂದ 29ರಲ್ಲಿ ಮದುವೆ ಯೋಗ ಕ್ರಿಯೇಟ್ ಆಗುತ್ತೆ. ಆನಂತರ ಚಂದ್ರ ತುಲಾ ರಾಶಿಯಲ್ಲಿ ಬಂದಾಗ ಇದ್ದಾಗ, ನಿಮ್ಮ ಜಾತಕ ಆಲ್ರೆಡಿ ಇದ್ದಾನೆ ತುಲಾ ರಾಶಿಯಲ್ಲಿ ಅಂತ ಇಟ್ಕೊಳ್ಳೋಣ, ತುಲಾ ರಾಶಿಯ ಚಂದ್ರ ಅಥವಾ ನಿಮ್ಮ ವೃಷಭ ರಾಶಿಯ ಚಂದ್ರ ಇದ್ದಾನೆ ಅಂತ ಇಟ್ಕೊಳ್ಳೋಣ. ಆವಾಗ ಸ್ತ್ರೀ ಪುರುಷರಿಬ್ಬರಿಗೂ ಮದುವೆ ಯೋಗ ಕ್ರಿಯೇಟ್ ಆಗುತ್ತೆ. ಅಂದ್ರೆ ನಿಮ್ದು ತುಲಾ ರಾಶಿ, ನಿಮ್ದು ವೃಷಭ ರಾಶಿ ಅಂದಾಗ ನಿಮ್ಗೆ ಇಬ್ಬರಿಗೂ ಕೂಡ, ಸ್ತ್ರೀ ಪುರುಷರಿಬ್ಬರಿಗೂ ಕೂಡ 20ರಿಂದ 29ರಲ್ಲಿ ಮದುವೆ ಒಂದು ಯೋಗ ಅದು ಕ್ರಿಯೇಟ್ ಆಗುತ್ತೆ. ಆನಂತರ ಚಂದ್ರ ಕುಜನ ನಕ್ಷತ್ರ, ಶುಕ್ರನ ನಕ್ಷತ್ರ ಹಾಗೂ ಸಪ್ತಮಾಧಿಪತಿಯ ನಕ್ಷತ್ರದಲ್ಲಿ ಬಂದಾಗಲೂ, ಅರ್ಥ ಆಗುತ್ತಾ? ಚಂದ್ರ ಕುಜನ ನಕ್ಷತ್ರ, ಶುಕ್ರನ ನಕ್ಷತ್ರ ಅಥವಾ ಸಪ್ತಮಾಧಿಪತಿ ಯಾರಿದ್ದಾನೆ ಅವನ ನಕ್ಷತ್ರದಲ್ಲಿ ಬಂದಾಗಲೂ ಸ್ತ್ರೀ ಅಥವಾ ಪುರುಷರಿಗೆ 20ರಿಂದ 29ರಲ್ಲಿ ಮದುವೆ ಆಗುವಂತಹ ಒಂದು ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ.
ಇನ್ನೂ ಒಂದು ವಿಚಾರ ಏನಂದ್ರೆ, ಇಷ್ಟೆಲ್ಲ ಇದ್ರೂ ಕೂಡ ಓಕೆ, ಇಷ್ಟೆಲ್ಲ ಇದ್ರೂ ಕೂಡ ಮದುವೆ ಆಗದೆ ಹೋಗುವಂತ ಸಂದರ್ಭಗಳು ಇರುತ್ತವೆ. ಅದಕ್ಕೆ ಜಾತಕದಲ್ಲಿ ಎಲ್ಲಿ ಅಫ್ಲಿಕ್ಷನ್ಸ್ ಇದೆ ಅದನ್ನ ನಾವು ನೋಡ್ಕೊಳ್ಬೇಕಾಗಿರುವುದು ಅತಿ ಅಗತ್ಯ. ಅದಕ್ಕೋಸ್ಕರ ಒಳ್ಳೆ ಜ್ಯೋತಿಷರಿಗೆ ತೋರಿಸಿ ಅದನ್ನ ವಿಮರ್ಶೆ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಓಕೆನಾ? ಸೊ ಅಥವಾ ಅವರ ಮದುವೆ 30 ರಿಂದ 39 ಆಗುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ, ಅದು ತುಂಬಾನೇ ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ. ಓಕೆ, ಗೊತ್ತಾಯ್ತು. ನಿಮ್ಗೆ ಸ್ವಲ್ಪ ಆದ್ರೂ ಜ್ಯೋತಿಷದ ನಾಲೆಜ್ ಇದ್ರೆ ಅಥವಾ ನೀವೊಬ್ಬ ಜ್ಯೋತಿಷರಾಗಿದ್ರೆ, ಯಾರಿಗೆಲ್ಲ ಮದುವೆ ಆಗಿದೆ ಇಷ್ಟವರೆಗೆ, ಅಥವಾ ನಿಮ್ಮಲ್ಲಿ ಚಾರ್ಟ್ ಇದೆ ಮದುವೆ ಆಗಿರುವಂತದ್ದು ಅಂತ, ಅದರಲ್ಲೆಲ್ಲ ಇದನ್ನು ಅಪ್ಲೈ ಮಾಡಿ ನೋಡಿ. ನಾನು ಹೇಳ್ತೀನಿ 100% ಕೆಲಸ ಮಾಡುತ್ತೆ. ಓಕೆನಾ? ಯಾವುದೇ ಡೌಟ್ ಇಲ್ಲ, ನೋ ಡೌಟ್. ಒಂದಂತೂ ನೆನ್ಪಿಟ್ಕೊಳ್ಬೇಕು, ನಮ್ಮ ಒಂದು ವಯಸ್ಸು 20 ರಿಂದ 29 ಆ ಮೂಮೆಂಟ್ ಅಲ್ಲಿ ನಾವೇನ್ ಮಾಡ್ತೇವೆ, ಮೊಟ್ಟೆಯಿಂದ ಹೊರ ಬಂದು ಜಗತ್ತನ್ನು ನೋಡ್ತಾ ಇರ್ತೇವೆ ಅಷ್ಟೇ. ಓಕೆ, ನಮ್ಗೆ ಏನಂತ ಗೊತ್ತೇ ಇರುವುದಿಲ್ಲ. ಎಲ್ಲ ಕಾಲೇಜ್ ಗೀಲೇಜ್ ಅದೆಲ್ಲ ಮುಗಿಸಿ ಒಂದು ಕೆಲಸಕ್ಕೆ ಸೇರಿ ಮೊಟ್ಟೆಯಿಂದ ಮೆಲ್ಲ ಹೊರಬಂದು ಜಗತ್ತನ್ನು ನೋಡ್ಲಿಕ್ಕೆ ಶುರು ಮಾಡ್ತೇವೆ ಅಷ್ಟೇ, ಬೇರೆ ಏನು ನಮ್ಗೆ ಗೊತ್ತಿರುವುದಿಲ್ಲ ಆ ಮೂಮೆಂಟ್ ಅಲ್ಲಿ. ಬಟ್ ಆ ಸಮಯದಲ್ಲಿ ಚಂದ್ರನ ಪೊಸಿಷನ್ ಚೆನ್ನಾಗಿದ್ದಾಗ ಮೇ ಬಿ 20 ರಿಂದ 29ರಲ್ಲಿ ಒಳ್ಳೆ ಡೆವಲಪ್ಮೆಂಟ್ ಕೂಡ ಬರುತ್ತೆ, ಏನು ತೊಂದರೆ ಇಲ್ಲ. ಒಂದು ವೇಳೆ ಚಂದ್ರ ಅಫ್ಲಿಕ್ಷನ್ ಅಲ್ಲಿ ಬಂದಾಗ 20 ರಿಂದ 29ರಲ್ಲಿ ಸ್ಟ್ರಗಲ್ ಮಾಡಬೇಕಾದಂತಹ ಅನಿವಾರ್ಯತೆ ಕೂಡ ನಮ್ಮ ಪಾಲಿಗಂತೂ ಖಂಡಿತ ಉಂಟು. ನಿಮ್ಮ ನಿಮ್ಮ ಜಾತಕ ತೆಗೆದು ನೋಡಿ, ಚಂದ್ರ ಎಲ್ಲಿದ್ದಾನೆ, ಯಾರ ಜೊತೆ ಇದ್ದಾನೆ, ಆ ಇಂಪ್ಯಾಕ್ಟ್ ನಿಮ್ಗೆ 100% ಕ್ರಿಯೇಟ್ ಮಾಡ್ತಾನೆ. ಈಗ ಒಂದು ಎಕ್ಸಾಂಪಲ್ ಕೊಡ್ತೇನೆ ನಿಮ್ಗೆ. 20 ರಿಂದ 29 ಎ ಸೀರೀಸ್ ರನ್ನಿಂಗ್ ಆಗ್ತಾ ಉಂಟು ನಿಮ್ಗೆ. ಚಂದ್ರ ಈಗ ಫೋರ್ತ್ ಲಾರ್ಡ್ ಜೊತೆಗಿದ್ದಾನೆ, ನಾಲ್ಕನೇ ಮನೆ ಅಧಿಪತಿ ಜೊತೆಗಿದ್ದಾನೆ ಅಂತ ಇಟ್ಟುಕೊಳ್ಳೋಣ. ಅವಾಗ ಏನಾಗುತ್ತೆ, ಮನೆ ಮಾಡುವಂತ ಯೋಗ ಕ್ರಿಯೇಟ್ ಆಗ್ಬೋದು. ಚಂದ್ರ ಐದನೇ ಮನೆ ಅಧಿಪತಿ ಜೊತೆಗಿದ್ದಾನೆ, ಪ್ರೀತಿ ಪ್ರೇಮದಲ್ಲಿ ಬೀಳುವಂತ ಯೋಗ ಕ್ರಿಯೇಟ್ ಆಗ್ಬೋದು. ಚಂದ್ರ ಭಾಗ್ಯಾಧಿಪತಿ ಜೊತೆಗಿದ್ದಾನೆ, ಹೈಯರ್ ಎಜುಕೇಶನ್ ಮಾಡುವಂತ ಯೋಗ ಕ್ರಿಯೇಟ್ ಆಗ್ಬೋದು. ಚಂದ್ರ 7th house ಅಲ್ಲಿ ಇದ್ದಾನೆ, ಟ್ರಾವೆಲಿಂಗ್ ಮಾಡುವಂತ ಒಂದು ಯೋಗ ಮತ್ತೆ ಮದುವೆ ಆಗುವಂತ ಯೋಗನು ಕ್ರಿಯೇಟ್ ಆಗ್ಬೋದು ಅಲ್ವಾ? ಸೊ ಇದೆಲ್ಲ ಒಂದು ಪಾಸಿಬಿಲಿಟಿ 100% ಇದ್ದೇ ಇರುತ್ತೆ ಅಲ್ವಾ? ಸೊ ನೀವು ಚೆಕ್ ಮಾಡಿ ಅಂತ ಹೇಳ್ತೇನೆ. ಈಗ ನೀವು ನನ್ನನ್ನೇನು ಬಿಲೀವ್ ಮಾಡ್ಬೇಕಂತ ಏನಿಲ್ಲ, ನಾನು ಅದನ್ನು ಹೇಳುದು ಕೂಡ ಇಲ್ಲ. ನೀವು ಸ್ವಲ್ಪ ಜ್ಯೋತಿಷರಾಗಿ ಚೆಕ್ ಮಾಡಿ ನೋಡಿ ಅಂತ ಹೇಳಿದ್ರೆ. ಈಗೇನ್ ಮಾಡೋಣ, ಒಂದಷ್ಟು ಜಾತಕಗಳನ್ನ ವಿಮರ್ಶೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ. ಆ ಜಾತಕದ ತೋರಿಸ್ಕೊಡ್ತೇನೆ ನಿಮ್ಗೆ, ಅವ್ರಿಗೆ ಯಾವಾಗೆಲ್ಲ ಮದುವೆ ಆಗಿದೆ ಅಂತ ನಿಮ್ಗೆ ಕನ್ಫರ್ಮ್ ಆಗುತ್ತೆ. ಜಾತಕಕ್ಕೆ ಹೋಗುವುದಕ್ಕಿಂತ ಮುಂಚೆ ನಾವು ಇದೇ ತಿಂಗಳ ಅಂದ್ರೆ ಈ ಏಪ್ರಿಲ್ ತಿಂಗಳ 19, 20, 21, 22, 19, 20, 21, 22ನೇ ತಾರೀಕಿಗೆ ಬ್ಯಾಂಗ್ಳೂರು ಪ್ರವಾಸದಲ್ಲಿರ್ತೇವೆ. ಈ ಸಂದರ್ಭದಲ್ಲಿ ಬ್ಯಾಂಗ್ಳೂರಿನಲ್ಲಿ ಇರುವವರಿಗೆ ಏನಾದರೂ ವಾಸ್ತು, ಮನೆ ವಾಸ್ತು ಪ್ರಿಪೇರ್ ಮಾಡಬೇಕು ಅಥವಾ ಮಹಾವಾಸ್ತು ಟೆಕ್ನಿಕ್ಸ್ಗಳನ್ನ ಅಳವಡಿಸ್ಕೊಳ್ಬೇಕು. ನಿಮ್ಮಲ್ಲೆಲ್ಲ ಸಮಸ್ಯೆ ಇದೆ, ಅನಾರೋಗ್ಯ ಇದೆ, ಹಣಕಾಸಿನ ತೊಂದರೆ ಇದೆ, ರಿಲೇಶನ್ಶಿಪ್ ಪ್ರಾಬ್ಲಮ್ ಇದೆ, ಮದುವೆ ವಿಚಾರ ತೊಂದರೆ ಇದೆ, ರಿಲೇಷನ್ ಆಗ್ತಾ ಇಲ್ಲ, ಇಂಥದ್ದೆಲ್ಲ ಏನಾದ್ರು ಸಮಸ್ಯೆ ಇದ್ರೆ ನಿಮ್ಮ ಒಂದು ಮನೆಯನ್ನ ಚೆಕ್ ಮಾಡ್ಲಿಕ್ಕೆ ಬೇಕಾಗಿ ಅಥವಾ ವಾಸ್ತು ಪ್ರಕಾರ ಪ್ರಿಪೇರ್ ಮಾಡ್ಲಿಕ್ಕೆ ಬೇಕಾಗಿ ಇಲ್ಲೊಂದು ನಂಬರ್ ಕೊಟ್ಟಿದ್ದೇವೆ. ನಂಬರ್ ಆಲ್ರೆಡಿ ಸ್ಕ್ರೋಲ್ ಆಗ್ತಾ ಉಂಟು, ಅಲ್ಲಿ ನಂಬರ್ ಇದೆ. ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಒಂದು ಅಪಾಯಿಂಟ್ಮೆಂಟ್ ಅನ್ನ ಫಿಕ್ಸ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಯಾರೆಲ್ಲ ಆಸಕ್ತಿದಾಯಕರಿದ್ದಾರೆ ದಯವಿಟ್ಟು ಅವರು ನಮ್ಮ ನಂಬರ್ಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಅನ್ನ ಫಿಕ್ಸ್ ಮಾಡ್ಕೊಳ್ಳುವಂತ ಕೆಲಸ ಮಾಡಿ, ತುಂಬಾನೇ ಫೇವರಬಲ್ ಆಗುತ್ತೆ.
ಈಗ ಇಲ್ಲೊಂದು ಜಾತಕ ಇದೆ. ಇಲ್ಲಿರುವ ಜಾತಕ ಎಲ್ಲ ಸ್ತ್ರೀಯರ ಜಾತಕ, ಪುರುಷರ ಜಾತಕ ನಾನು ತಗೊಂಡಿಲ್ಲ. ಇಲ್ಲೇನಾಗುತ್ತೆ, ಇವ್ರಿಗೆ 20 ರಿಂದ 29 ಏಜ್ ರನ್ನಿಂಗ್ ಆಯ್ತು ಇವ್ರಿಗೆ. ಓಕೆ, ಇವ್ರಿಗೆ ಚಂದ್ರ 12th house result ಕೊಡ್ತಾ ಇದ್ದ, ಅಂದ್ರೆ ಮನೆಯಿಂದ ದೂರ ಹೋಗ್ಬೇಕು ಅಂತ. ಓಕೆ, ಮನೆಯಿಂದ ಆಲ್ರೆಡಿ ದೂರ ಹೋಗಿದ್ದಾರೆ ಇವರು. ಆನಂತರ ನಾನೇನ್ ಹೇಳಿದ್ದೇನೆ, ಚಂದ್ರ ಆಕ್ಟಿವ್ ಆಗಿರ್ತಾನೆ, ಆನಂತರ ಕರ್ಕಾಟಕ ರಾಶಿ ಆಕ್ಟಿವ್ ಆಗಿರುತ್ತೆ ಅಂತ ಹೇಳಿದ್ದೇನೆ. ಓಕೆನಾ? ಕರ್ಕಾಟಕ ರಾಶಿ ಆಕ್ಟಿವ್ ಆಗಿದೆ, ಅಲ್ಲಿ ಕುಜ ಇದ್ದಾನೆ. ಕುಜ ಬಂದು ಈ ಜಾತಕಕ್ಕೆ ಯಾರು? ಆತ ಲಗ್ನಾಧಿಪತಿ ಆತ, ಮತ್ತೆ 8th lord ಆತ, 8ನೇ ಮನೆ ಅಧಿಪತಿ. ಸೊ ಇಲ್ಲೇನಾಗುತ್ತೆ ವಿಶೇಷ ರೀತಿಯಲ್ಲಿ ಕುಜ ಬಂದು ಪತಿಕಾರಕ, ಅಂದ್ರೆ 20 ರಿಂದ 29ರಲ್ಲಿ ರಿಲೇಶನ್ಶಿಪ್ ಬರಬೇಕು, ಮ್ಯಾರೇಜ್ ಕೂಡ ಆಗ್ಬೇಕನ್ನೋ ಇಂಡಿಕೇಶನ್ ಇದೆ. ಹಾಗೇನಾಗಿದೆ, ರಿಲೇಶನ್ಶಿಪ್ ಕೂಡ ಬಂದಿದೆ, ಮ್ಯಾರೇಜ್ ಕೂಡ ಬಂದಿದೆ, ಚೆನ್ನಾಗಿದ್ದಾರೆ, ಪರವಾಗಿಲ್ಲ. ಓಕೆನಾ? 20 ರಿಂದ 29 ಒಳಗಡೆನೆ ಮದುವೆ ಮಾಡಿಕೊಂಡು ಸುಖ ಅನುಭವಿಸ್ತಾ ಇದ್ದಾರೆ ಈ ಮೂಮೆಂಟ್ ಅಲ್ಲಿ. ಇಲ್ಲೊಂದು ಜಾತಕ ಇದೆ, ಇದು ಕೂಡ ಸ್ತ್ರೀ ಜಾತಕ. ಇದರಲ್ಲಿ ಚಂದ್ರ ಎಲ್ಲಿದ್ದಾನೆ? ವೃಶ್ಚಿಕ ರಾಶಿಯಲ್ಲಿದ್ದಾನೆ. ನಮ್ಮ ನಿಯಮದ ಪ್ರಕಾರ ಚಂದ್ರ ವೃಶ್ಚಿಕ ರಾಶಿಯಲ್ಲಿದ್ದಾಗಲೂ ಸ್ತ್ರೀಯರಿಗೆ ಮದುವೆ ಆಗುತ್ತೆ ಅಲ್ವಾ? ಹಾಗಾದ್ರೆ ಇಲ್ಲಿ ಏನಾಗುತ್ತೆ, ಮತ್ತೆ ಚಂದ್ರನ ರಾಶಿ ಯಾವುದು? ಕರ್ಕಾಟಕ ರಾಶಿ, ಅದು ಆಕ್ಟಿವೇಟ್ ಆಯ್ತು. ಓಕೆ, ಆಕ್ಟಿವೇಟ್ ಆಗಿ ಅಲ್ಲಿ ಪತಿಕಾರಕ ಕುಜ ಇದ್ದಾನೆ. ಕುಜ ಇದ್ದುಕೊಂಡು ಮದುವೆ ಆಯ್ತು ಅವ್ರಿಗೆ, ಅಂದ್ರೆ 26ನೇ ವಯಸ್ಸಿನಲ್ಲಿ ಇವ್ರಿಗೆ ಮದುವೆ ಆಗಿದೆ. ಕುಜ ಏನ್ ಮಾಡ್ತಾನೆ, ನೇರವಾಗಿ 7th lord ಅನ್ನ ನೋಡ್ತಾ ಇದ್ದಾನೆ, 7th ಸಪ್ತಮಾಧಿಪತಿಯನ್ನ ಕುಜ ನೋಡ್ತಾ ಇದ್ದಾನೆ. ಓಕೆನಾ? ತನ್ನ 7ನೇ ದೃಷ್ಟಿಯಿಂದ 26ನೇ ವಯಸ್ಸಿನಲ್ಲಿ ಇವ್ರಿಗೆ ಮದುವೆ ಆಯ್ತು. ಓಕೆ, ಗೊತ್ತಾಯ್ತು. ಇಲ್ಲೊಂದು ಜಾತಕ ಇದೆ, ಇದು ಸ್ತ್ರೀ ಜಾತಕ. ಇಲ್ಲಿ ಚಂದ್ರ 12th house ಅಲ್ಲಿ ಇದ್ದಾನೆ. ಓಕೆ, ಶನಿ ಜೊತೆಗಿದ್ದಾನೆ, ಒಳ್ಳೆ ಲಕ್ಷಣ ಅಲ್ಲ. ಬಟ್ ಇಲ್ಲಿ ಏನಾಗುತ್ತೆ ಗೊತ್ತಾ, ಚಂದ್ರನ ರಾಶಿ ಕರ್ಕಾಟಕ ರಾಶಿ ಅಲ್ವಾ? ಕರ್ಕಾಟಕ ರಾಶಿ ಅದು 7th house ಅಲ್ಲಿ ಉಂಟು, ಅದು ಆಲ್ವೇಸ್ ಆಕ್ಟಿವೇಟೆಡ್. ಇವ್ರಿಗೆ 20 ರಿಂದ 29ರಲ್ಲಿ ಇವ್ರಿಗೆ ಆಲ್ಮೋಸ್ಟ್ ಮ್ಯಾರೇಜ್ ಆಗಿದೆ. ಅದು ಕೂಡ ಮ್ಯಾರೇಜ್ ಅಲ್ಲಿ ತುಂಬಾ ಸಮಸ್ಯೆ, ಡಿಫಿಕಲ್ಟಿ. ಚಂದ್ರ ಶನಿ ಜೊತೆಗೆ ಇರುವುದರಿಂದ ವಯಸ್ಸಿನಿಂದ ತುಂಬಾ ಅಂತರ ಇರುವವರನ್ನ ಮ್ಯಾರೇಜ್ ಮಾಡ್ಲಿಕ್ಕೆ ನೋಡಿದ್ರು, ಹಾಗೆಲ್ಲ ತೊಂದರೆಗಳು ಇತ್ತು. ಬಟ್ 20 ರಿಂದ 29 ಒಳಗಡೆನೆ ಮ್ಯಾರೇಜ್ ಆಯ್ತು. ಯಾಕೆ ಆಯ್ತು? ಯಾಕಂದ್ರೆ 7th house ಅಲ್ಲಿ ಕರ್ಕಾಟಕ ರಾಶಿ ಅದು ಆಲ್ವೇಸ್ ಆಕ್ಟಿವೇಟೆಡ್ ಆಗಿದೆ. ಅದಕ್ಕೋಸ್ಕರ ಈ ಮಕರ ಲಗ್ನದವರಿಗೆ ಒಂದು ವಿಷಯ ಏನಂದ್ರೆ, ಅವ್ರಿಗೆ ಮಕರ ರಾಶಿಯ ಮಕರ ಲಗ್ನದ ಸ್ತ್ರೀಯರಿದ್ರೆ ಅವ್ರಿಗೆ 20 ರಿಂದ 29 ಪಕ್ಕಾ ಮದುವೆ ಅಂತ ಉಂಟು. ಓಕೆನಾ? ಯಾಕಂದ್ರೆ 7th house ಅಲ್ಲಿ ಕರ್ಕಾಟಕ ರಾಶಿ 20 ರಿಂದ 29ರಲ್ಲಿ ಆಕ್ಟಿವೇಶನ್. ಆನಂತರ ಪುರುಷರಿಗೆ ಏನಾಗುತ್ತೆ, ಅವರು ಹೆಚ್ಚಾಗಿ ರಿಲೇಶನ್ಶಿಪ್ ಅಲ್ಲಿ ಬೀಳುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಅವ್ರು ಯಾರಾದ್ರೂ ರಿಲೇಶನ್ಶಿಪ್ ಅಲ್ಲಿ ಇರಲೇಬೇಕು ಅಂತ ಒಂದು ಇಂಡಿಕೇಶನ್. ಕೆಲವರು ಇರ್ಬೋದು, ಕೆಲವರು ಇರದೆ ಕೂಡ ಇರ್ಬೋದು, ಬಟ್ ಒಂದು ಇಂಡಿಕೇಶನ್ ಮಾತ್ರ ಆ ತರ ಇಲ್ಲಿ ಬರ್ತಾ ಉಂಟು. ಇಲ್ಲೊಂದಿದೆ ಸ್ತ್ರೀ ಜಾತಕ. ಇಲ್ಲಿ ಮೇಷರಾಶಿಯಲ್ಲಿ ಚಂದ್ರ, ಆಲ್ರೆಡಿ ಹೇಳಿದ್ದೆ ನಾನು ನಿಯಮಗಳಲ್ಲಿ, ಮೇಷರಾಶಿ ಮತ್ತೆ ವೃಶ್ಚಿಕ ರಾಶಿಯಲ್ಲಿ ಚಂದ್ರ ಬಂದಾಗ ಸ್ತ್ರೀಯರಿಗೆ 20 ರಿಂದ 29ರಲ್ಲಿ ಮ್ಯಾರೇಜ್ ಆಗುತ್ತೆ ಅಂತ ಅಲ್ವಾ? ಇಲ್ಲಿ ಚಂದ್ರ ಏನ್ ಮಾಡ್ತಾನೆ, ನೇರವಾಗಿ ತುಲಾ ರಾಶಿಯನ್ನು ನೋಡ್ತಾ ಇದ್ದಾನೆ. ಆನಂತರ ಚಂದ್ರನ ಡಿಸ್ಪೋಸಿಟರ್ ಬಂದು ಕುಜ, ಕುಜ ಬಂದು 7th lord. 20 ರಿಂದ 29ರಲ್ಲೇ ಇವರಿಗೆ ಮ್ಯಾರೇಜ್ ಆಗಿದೆ. ಆಲ್ಮೋಸ್ಟ್ 26, 27ರಲ್ಲಿ ಇವರಿಗೆ ಮ್ಯಾರೇಜ್ ಆಗಿದೆ. ಓಕೆ, ಕನ್ಫರ್ಮ್ ಆಯ್ತು ನಿಮ್ಗೆ. ಇಲ್ಲೊಂದು ಜಾತಕ ಇದೆ ನೋಡಿ. ಈ ಜಾತಕದಲ್ಲಿ ಲಗ್ನದಲ್ಲಿನೇ ಶನಿ ಇದ್ದ, ಸಾರಿ ಲಗ್ನದಲ್ಲಿನೇ ಶನಿ ಜೊತೆಗೆ ಚಂದ್ರ ಇದ್ದಾನೆ. 7th house ಅನ್ನ ನೋಡ್ತಾನೆ ಅಲ್ವಾ? ಏನಾಯ್ತು, ಕೆಲಸಕ್ಕೆ ಬೇಕಾಗಿ ದೂರ ಹೋದ್ರು, ಅಲ್ಲಿ ಯಾರ ಜೊತೆನೂ ಪ್ರೀತಿ ಪ್ರೇಮ ಆಯ್ತು, ಮನೆಯಿಂದ ಓಡಿ ಹೋಗಿ ಮದುವೆ ಆಯ್ತು ಅಲ್ವಾ? 25-26ರಲ್ಲಿ ಘಟನೆ ಘಟಿಸಿದೆ, 25-26ರಲ್ಲಿ ಮದುವೆ ಆಯ್ತು. ಓಕೆನಾ? ಅವ್ರು ಹೋಗಿ ಮದುವೆ ಆಯ್ತು. ಅರ್ಥ ಆಯ್ತು ನಿಮ್ಗೆ ಈಗ? ಓಕೆನಾ? ಕ್ಲಿಯರ್? ಚಂದ್ರ ಇಲ್ಲಿ ಕುಂಭರಾಶಿ ಚಂದ್ರ ನೋಡ್ತಾ ಇದ್ದಾರೆ ಸಿಂಹರಾಶಿಯನ್ನ. ಸಿಂಹರಾಶಿ ನೈಸರ್ಗಿಕ ಜನ್ಮಗೊಂಡು 5ನೇ ಮನೆ, ಪ್ರೀತಿ ಪ್ರೇಮ ಬಂತು, ಪ್ರೀತಿ ಪ್ರೇಮ ಬಂತು, ಕೆಲಸಕ್ಕೆ ಹೋದಾಗ ಬಂತು, ಕೆಲಸಕ್ಕೆ ಹೋದಾಗ ಪ್ರೀತಿ ಪ್ರೇಮ ಬಂತು ಅಲ್ವಾ? ಆ ನಂತರ ಅವ್ರ ಜೊತೆಗೆ ಓಡಿ ಹೋಗಿ ಇವರು ಮದುವೆ ಆದ್ರು. 25-26ರಲ್ಲೇ ಇವ್ರಿಗೆ ಮ್ಯಾರೇಜ್ ಆಗಿದೆ. ಓಕೆ, ಗೊತ್ತಾಯ್ತು. ಹಾಗಾದ್ರೆ ಈಗ ಗೊತ್ತಾಯ್ತು ನಿಮ್ಗೆ 20 to 29 ಅಲ್ಲಿ ಯಾವ ರೀತಿ ಇದು ಇಂಪ್ಯಾಕ್ಟ್ ಅನ್ನ ನಮ್ಮ ಪಾಲಿಗೆ ಕ್ರಿಯೇಟ್ ಮಾಡುತ್ತೆ ಅಲ್ವಾ? ಅದೇ ಚಂದ್ರ ಈಗ ರಾಹು ಜೊತೆಗೆ ಬಂದ ಮೇ ಬಿ ಸಮಸ್ಯೆ ಇರ್ತದೆ, ಶನಿ ಜೊತೆಗೆ ಬಂದ ಸ್ವಲ್ಪ ಸ್ಟ್ರಗಲ್ ಇರ್ತದೆ, ರಾಹು ಜೊತೆಗೆ ಬಂದಾಗ 20 ರಿಂದ 29ರಲ್ಲಿ ನೀವು ಮೋಸ ನೋಡ್ಬೇಕಾಗುತ್ತೆ, ತೊಂದರೆಗಳಾಗುತ್ತೆ, ಅದು ಇದೆಲ್ಲ ಒಂದು ಇಂಪ್ಯಾಕ್ಟ್ ಇರ. ಅದೇ ಚಂದ್ರ ಗುರು ಜೊತೆಗೆ ಬಂದ 20 ರಿಂದ 29ರಲ್ಲಿ ಗ್ರೋತ್ ನೋಡ್ತೀರಾ. ಅದೇ ಚಂದ್ರ ಶುಕ್ರನ್ ಜೊತೆಗೆ ಬಂದ ಮದುವೆ ಅಂತೂ ಆಗುತ್ತೆ, ಜೊತೆಗೆ ಒಂದು ಕಂಫರ್ಟೇಬಲ್ ಲೈಫ್ ಕೂಡ ಸಿಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಈ ತರ ಇದನ್ನೆಲ್ಲ ನಾವು ನೋಡ್ಕೊಳ್ಬೇಕಾಗುತ್ತೆ ಅಲ್ವಾ? ಇದು ಒಂದು ಟೆಕ್ನಿಕ್ ಅಂತ ಹೇಳ್ತೇನೆ. ಈ ತರ ಬಹಳಷ್ಟು ಟೆಕ್ನಿಕ್ಸ್ ಇದೆ ನಮ್ಮಲ್ಲಿ. ಅದಕ್ಕೋಸ್ಕರ ಹೇಳ್ತೀನಿ, ಇದೇ ಒಂದು ತಿಂಗಳ 28ನೇ ತಾರೀಕಿಗೆ ನಡೆಯುವಂತಹ ಆ ಒಂದು ಪ್ರಿಡಿಕ್ಷನ್ ಟೆಕ್ನಿಕ್ ಕ್ಲಾಸ್ಗೆ ನೀವು ಬಂದು ಸೇರ್ಕೊಳ್ಳಿ. ನಾನು ಅಂತಂತ ಟೆಕ್ನಿಕ್ಸ್ ಗಳನ್ನ ನಿಮ್ಮ ಮುಂದೆ ಶೇರ್ ಮಾಡ್ತೇನೆ. ಮೇ ಬಿ ನೀವು ಎಲ್ಲಿ ಕೂಡ ನೋಡಿರ್ಲಿಕ್ಕಿಲ್ಲ, ಕೇಳಿರ್ಲಿಕ್ಕಿಲ್ಲ, ನಿಮ್ಗೆ ಗೊತ್ತೇ ಇರ್ಲಿಕ್ಕಿಲ್ಲ. ಓಕೆನಾ? ಸೊ ಅಂತ ಟೆಕ್ನಿಕ್ ಅನ್ನ ನಿಮ್ ಜೊತೆ ಶೇರ್ ಮಾಡಿದ್ರೆ ಬಹಳ ಈಸಿ ಆಗುತ್ತೆ, ಜಾತಕವನ್ನ ಅನಲೈಸ್ ಮಾಡ್ಲಿಕ್ಕೆ ತುಂಬಾನೇ ಫೇವರಬಲ್ ಆಗುತ್ತೆ. ಓಕೆನಾ? ಹಾಗಾದ್ರೆ ಈಗ ಏನ್ ಮಾಡೋಣ, ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ನಮಸ್ತೆ, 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 ಬಾಯ್.